ಮಾರಿ ತೋರ್ಸು ಬಾ, ಹೊರಗ ಬಾ, ಮಾರಿ ತೋರ್ಸು ಬಾ.
ಯವ್ವಾ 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 ಯವ್ವಾ, ಮುಂಜಾನೆ ಎದ್ದು ಯಾರ ಬಕ್ಕ ನೋಡಿದ್ಯೋ ಯಾರಿಗ್ ಗೊತ್ತ್ರಿ ಅಂತೀನಿ. ಅವ ಬಂದವನ ಹಾಯ್ತನ, ಈ ಬಂದವನ ಹಾಯ್ತನ. ಏಯ್ ಯಾವನ ನೀನು? ಕಣ್ಣಿಗಿನ ಕಾಣಿಸಲ್ಲ, ಕಣ್ಣಾಗೇನ ಕ್ವಾಣಿಗಿನ ಮಲ್ಕೊಂಡವ.
ಏ ಏ ಹುಡುಗಿಯ, ಇದಿರೇ ಬರೋ ಹುಡುಗ ಡಿಕ್ಕಿ ಹೊಡೆದ ಮತ್ತೆ ನನ್ನ ಬೈದ. ನಿಮ್ಮ ಅಪ್ಪನ ಕರ್ಕೊಂಬರತ್ತೀಯ? ಕರ್ಕೊಂಡ ಬಾ. ಮೊದಲೇ ನಮ್ಮ ಗೌಡ್ರು ಕ್ವಾನ್ ಹಾಕ. ಏ ಬಾ, ಏ ಹುಡುಗಿಯ, ಬರೋಬ್ಬರ ಮಾತು ಹೇಳ್ ನೋಡ. ನಿಮ್ಮಂತ ಹರಿಯದ ಹುಡುಗಿಯಾರ ಅರ್ಧ ಮುರ್ಧ ಬಟ್ಟೆ ಹಾಕೊಂಡ ಮೈಕೈ ಕಾಣುವಂಗ ರೋಡ್ ತುಂಬ ಬಂದ್ರ ನಮ್ಮಂತ ಹರಿಯದ ಹುಡುಗರ ಸಡ್ ಹೊಡೆದ ಕಣದ ಕುಸ್ತಿ ಆಡ್ಬೇಕಂತ ಅಂತ ಕೂತಿರ್ತಾರ. ಯಾಕಂದ್ರ ಮೊದಲ ನಾವು ತಡದ ಹುಡುಗರದಿ ನೋಡ.
ಏಯ್, ಮೈಯಾಗ ಹೆಂಗೈತಿ ಅಂತೀನಿ. ಯಾಕ ನಮ್ಮ ಅಪ್ಪನ ಕರ್ಕೊಂಡ್ ಬರ್ಲೇನ?
ಏ ಹುಡುಗಿ, ನನಗ ಡಿಕ್ಕಿ ಹೊಡೆದ ಮತ್ತೆ ನನ್ನ ಬೈದ. ನಿಮ್ಮ ಅಪ್ಪನ ಕರ್ಕೊಂಡ್ ಬರ್ತಿಂತ್ಯಾ? ಕರ್ಕೊಂಡ ಬಾ. ಮೊದಲ ನಮ್ಮ ಗೌಡ್ರ ಕ್ವಾಣ ಕಳ್ಕೊಂಡತ್ತ ನನ್ನ ಚಿಂತೆ ಐತಿ ಐತಿ.
ಏನು ಕ್ವಾನ?
ಹಾ, ಕ್ವಾಣ.
ಅಲ್ಲ, ನಿನ್ನ ಕ್ವಾನ್ ತಗೊಂಡ್ ನಾನು ಏನು ಮಾಡ್ಲು? ನಿನ್ನ ಕ್ವಾನ್ ಕಳೆದ್ರ ಅದನ್ಯಾಕೆ ಇಟ್ಕೊಂಡಿ? ಅಲ್ಲ, ನಿನಗ ನೀಗ್ಲಿಲ್ಲ ಅಂದ್ರೆ ನಿನ್ನ ಕ್ವಾನ ಹೆಂಗ ಸಾಕ್ತಿ ಅಂತ.
ಏ ಹುಡುಗಿ, ನಮ್ಮ ಕ್ವಾಣ ಬಂದೋಬಸ್ತ್ ನೋಡ್ಕೊಂಡನಿ. ಆದ್ರ ತಡ್ಡದ ತಡ್ಡದ ರೊಟ್ಟಿ ಗೆದ್ದ ಯಾವ ಎಮ್ಮೆ ಎಂದು ಐತಿ ಯಾರಿಗ್ ಗೊತ್ತಾ?
ನಿನ್ನ ಕ್ವಾನ್ ಸಿಕ್ಕ್ರ ನನಗಡ್ ತಿಳಿಸ. ಯಾಕಂದೆ ನಾನು ಏನ್ ಬೆದಿಗೆ ಬಂದೈತಿ.
ಹುಡುಗಿ, ನಿನ್ನ ಎಮ್ಮೆ ಬೆದಿ ಬಂದಿತ್ತಾರ, ನನ್ನ ಕ್ವಾಣ ತಯಾರ. ಒಮ್ಮೆ ನಮ್ಮ ಕ್ವಾಣ ಬಿಡಬಾರ ಬೆಟ್ಟನಂದ್ರ ನಿಮ್ ಹೆಮ್ಮೆ ಹೊಳ್ಳಿ ಬೆದಿಗೆ ಬರಂಗಿಲ್ಲ. ಅಂದಂಗ ನಿನ್ನ ಹೆಸರೇನ?
ನನ್ನ ಹೆಸರ ಈ ಊರಾಗದಾನಲ್ಲ ಕಾರ್ಕೊಂಡ್ ಕೈ ಕೆಲಸ ಮಾಡ್ತಾನ ತಿರುಪತಿ ಅಂತ, ಅವನ ಮಗಳು ಮದರಂಗಿ ಅಂತ.
ಲೇ ಸಂಗು, ರೊಟ್ಟಿ ಜಾರಿ ತುಪ್ಪದ ಮೆತ್ಲೇನಿಂದ ನೀವು ಕಾರ್ಕೊಂಡ್ ಕೆಲಸ ಮಾಡೋ ಪರಮೇಶಿ ಮಗನ್ರಿ.
ಆ
ನೀವ ಇಷ್ಟು ಚಂದದ್ರಿ ಅಂದ್ರ ನಿಮ್ಮ ವಯಸ್ಸಿನ ನಿಮ್ಮ ಹೆಂಗಿರ್ಬೇಕು ಅಂತಿನ್ನ.
ಆ
ಅಂದ್ರು ನಿಮ್ಮ ಅಪ್ಪ ಬಾರಿ ರಸಿಕ ಬಿಡ್ಲಿ, ಚಂದನ ಪೀಸನ ಹೊರಗೆ ತೆಗದ ನೋಡ.
ಹೋಗ್ಲಿ, ನನ್ನ ಹೆಸರು ಕೇಳಿ ನೀನು ಗಪ್ಪದೆ, ನಿಂದೇನು ಹೆಸರು?
ನಂದ ಈ ಊರ್ ಗೌಡ್ರ ಮನ್ಯಾಗ ಜೀತ ಇದು ಕೆಲಸ ಮಾಡು ಸಂಗು ಅಂತ.
ಅಲ್ಲ, ಈ ವಯಸ್ಸಿನಾಗ ನೌಕರು ಮಾಡಿದ್ ಬಿಟ್ಟ ಒಬ್ಬರ ಕೈಯಾಗ ಆಳಾಗಿ ದುಡಿಯಾಕತ್ತೀಯ ನೀನ?
ಏ ಹುಡುಗಿ, ನನಗೇನು ಕಡಿಮೆ ಐತಿ? ಸಾಕ್ ಬೇಕು ಸಾಕಾಗುವಷ್ಟ, ಬೇಕಾದಷ್ಟ ಸಾಕಾಗುವಷ್ಟ ಹೊಲ ಐತಿ, ಬೇಕಾದಷ್ಟ ಕೈಯಾಗ ಆಳ್ದಾವ. ಗೌಡ್ರ ಮನ್ಯಾಗ ನಂದ ಕಾರ್ಬಾರ.
ಆ ಅಬ್ಬಬ್ಬ,
ನನ್ನ ಮಾತ ಯಾರು ಮೀರಂಗಿಲ್ಲ.
ಆ
ನನ್ನ ಮಾತಿಗೆ ಗೌಡ್ರು ಕೂಡ ಗಡ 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 ಅಂತ ನಡಕ್ತಾರ ನೋಡ.
ಅಯ್ಯಯ್ಯ
ಯಾಕಂದ್ರ ನಮ್ದ ಫುಲ್ ಹವಾ.
ಅಯ್ಯಯ್ಯ ಮಾವ,
ಏ ಹುಡುಗಿ, ಒಂದ ಹೆಣ್ಣು ಹುಡುಕ್ಯಾಡಕತ್ತಾನ, ಯಾವ ಹುಡುಗ್ಯಾರ ಸಿಗೋರ್. ನೀ ಏನಾರ ಹ್ಞೂ ಅಂದಂದ್ರ 6 ತಿಂಗಳದಾಗ
ಹ್ಞೂ ಅಂದ್ರ 6 ತಿಂಗಳದಾಗ
ನಿಮ್ಮ ಅಪ್ಪನ ಕೈಯ ಒಂದು ಕೂಸ ಕೊಡ್ತಾನ ನೋಡ.
ಅಯ್ಯೋ ಮಾವ, ನನಗೂ ಹಂಗ ಆಗಾಕತ್ತೈತಿ, ಹುಂಚಿ ಹುಳಿ ತಿನ್ನುವಂಗ ಆಗಾಕತ್ತೈತಿ ಮಾವ.
ಮತ್ ಹುಡುಗಿ ಹುಣಸಿ ಹಣ್ಣು ತಿತ್ತನ ಅಂದ್ರೆ ತಿನ್ಸಾಕ ನಾ ತಯಾರಿರ್ತಾನ. ಮತ್ತೆ ಆಗ್ತಾಡ ಎಬಸಲ ಒಂದ ಗೆಚ್ಚ ಗಿಲಿಗಿಲಿ
ಮಾವ ನೀ ಹೆಂಗತಿ ಹಂಗಾಗ್ಲ್ಯೋ ನನ್ನ ಮಾವ.
ಹುಗಿ ಮತ್ತೆ ಆಗ್ತಾಡ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಲಕ್ಷ್ಮಿ, ಏ ಲಕ್ಷ್ಮಿ ಎಲ್ಲಿ ಸಿಗತಿ?
ನಿನ್ನ ಜೋಡಿ ಮಾತಾಡೋದೈ.
ಇಲ್ಲೇ.
ಏ ಲಕ್ಷ್ಮಿ ಎಲ್ಲಿ ಸಿಗತಿ?
ಏನ? ಇಲ್ಲೇ ಸಿಕ್ಕಿನ, ಇಲ್ಲೇನ್ ಸಿಗ್ಲಿ?
ನಿನ್ನ ಜೋಡಿ ಗಜಮ ಮಾಡುದೈತಿ.
ಒಂದ ಮಾತ, ನಮ್ ಕಡೆ ಆದಿಲ್ಲ ಏನೇ ಇದ್ರು ಭಜನ ಮೊದ್ಲ ಕೊಯ್ಕೊಳಕತ್ತಾರ ಯೂಟ್ಯೂಬ್ದವ್ರು.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಕಟ್ಟಿ ಕಟ್ಟಿ ಹೊಡೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿಯ ಮನಸ್ಸಿನ್ಯಾಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಹೆಂಗ ಇರತಿ? ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಹೆಂಗ ಇರತಿ? ನಿನ್ನ ಮಾರಿ ನೋಡಂಗ ಆಗತಿಯೇ, ನಿನ್ನ ಮಾರಿ ನೋಡಂಗ ಆಗತಿ. ಏ ಹುಡುಗಿ, ಏ ಲಕ್ಷ್ಮಿ
ಏನ ಹೇಳಪ್ಪ, ಏನಾಯ್ತ?
ಎಲ್ಲಿ ಸಿಗತಿ?
ಸಿಕ್ಕಲ್ಲೇ ಉಪಯೋಗ ಮಾಡ್ಕೋರಿ ನಿಮ್ಮವ್ರು. ಏನಾಯ್ತು?
ನಿನ್ನ ಜೋಡಿ ಗಜಮ ಮಾಡುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಗಜಮ ಮಾಡುದೈತಿ.
ಹೊಡೆ.
ಕಂಡಲಿ ನೋಡಿ ನನ್ನ ಜೀವ ಹೆಂಡತಿ, ಕೆನಕಿ ಕೆನಕಿ ನೀ ನನ್ನ ಕಡತಿ, ಅಂತರಂಗದೊಳಗೇನೈತಿ ಬಿಚ್ಚಿ ಹೇಳಬಾ ನನ್ನ ಗೆಳತಿ. ಕಂಡಲಿ ನೋಡಿ ನನ್ನ ಜೀವ ಹೆಂಡತಿ, ಕೆನಕಿ ಕೆನಕಿ ನೀ ನನ್ನ ಕಡತಿ, ಅಂತರಂಗದೊಳಗೇನೈತಿ ಬಿಚ್ಚಿ ಹೇಳಬಾ ನನ್ನ.
ಹೌದ.
ನಿನ್ನ ಮಾರಿ ನೋಡಂಗ ಆಗೈತಿಯೇ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಲಾರ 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 ಲಾರ.
ಆಯ್ತ್, ನಾ ಹೋಗಿ ಬರ್ಲಾ? ಥು, ಬರ್ಲಾ?
ಬಾಯ್.
Bye bye, see you.
ಹೋಗೋಂಗ ಮದ್ರಂಗಿ, ನಿನ್ನ ಪ್ರೀತಿ ಮಾಡ್ಯ ನಿಮ್ಮ ಅಪ್ಪನ ಕೈಯಾಗ ಒಂದ್ ಡಜನ್ ಮಕ್ಕಳ ಕೊಡ್ಲಿಕ್ಕಂದ್ರ ನನ್ನ ಹೆಸರ ಸಂಗೋನೇ ಅಲ್ಲ. ಬರ್ತೀನಿ.
ಆಗ ನಿಂತಾಳ ಕಡಿ ಬಿಡಿಕೆ, ನಿಂತಾಳ ಕಡಿ ಬಿಡಿಕೆ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಕಿ, ಬರತಾಳ ನನ್ನ ಹುಡುಕಿ.
ಏನಾಯ್ತು?
ಮದರಂಗಿ ನಾಳೆಗೆ ಸಿಗುನ ಭೇಟಿ ಹಾಕಿ ಲಂಗಾದವನಿ ಹೊಲ್ಕೊಂಡು ಬರ್ತೀನಿ.
ಆ
ಹಾ, ಮಾಪ್ ತಗೋಲು.
ನಾ ಯಾರಿಗೆ ಕೊಟ್ಟಿಲ್ಲ.
ತಗೋತ ನಿಂದಿರ.
ಆಯ್ತಾ?
ಆಯ್ತು, ನಾಳೆ ಹೊಲ್ಕೊಂಡ ಬರ್ತೀನಿ.
ನೀನ್ ನೋಡಿದ್ರೆ ಗೊತ್ತಾಕತ್ ನೀ ಹೊಲ್ಕೊಂಡ ಬರ್ತೀಯೋ ಹಂಗ ಬರ್ತೀಯ ಅಂತ.
ಹಾ ರೇ, ಹೌದ. ಒಗಿ ಇದ ಗೊಂಗಣಿ ಒಂದು ಲಂಗಾದವನಿ ಜಾರಿಸಿ.
ಹೊಡಿ ಜರ್ಸ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದವನ ಬೆನ್ನ ಹತ್ತಿಯೇ. ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದವನ ಬೆನ್ನ ಹತ್ತಿಯೇ. ಹಾನಿ ಮಾಡಿ ಹೇಳ್ತೀನ ಲಕ್ಷ್ಮಿ,
ಏಯ್!
ಹಾನಿ ಮಾಡಿ ಹೇಳ್ತೀನ ಗೆಳತಿ, ನಿನ್ನ ಚಳಿ ಸುಮರತಿ.
ಆ! ಹೌದಾ?
ಇದ್ದು ಬಿಡು ನೀ ಚಂದಂಗ, ಇಲ್ಲಂದ್ರ ಹುಡುಗಿ ಹೊಯ್ಕೊತ ಹೊಕ್ಕಿ ನಾಲ್ಕ ಮಂದ್ಯಾಗ.
ಏನ?
1 2 3 4.
ರೊಕ್ಕ ಅಂತ ಯಾಕೆ ಸತಿ ರೊಕ್ಕಿದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸತಿ ರೊಕ್ಕಿದವನ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತಾನೆ ಕೇಳ್ತಾನೆ ನಿನ್ನ ಚಾಳಿ ಸುಮಾರು. ಒಬ್ಬನ್ ಕೊಡು ಇರು ಚಂದಂಗ, ಇಲ್ಲಂದ್ರ ಹುಡುಗಿ ನಿಂತು ಬಿಡು ನಡುದಾರ್ಯಾಗ. ಒಬ್ಬನ್ ಜೋಡಿ ಇರು ಚಂದಂಗ, ಇಲ್ಲಂದ್ರ ಹುಡುಗಿ ನಿಂತು ಬಿಡು ನಡುದಾರ್ಯಾಗ.
ಕಟ್ಟಿ ನಡ್ಯಾ ಜಡ್ಸ. ಟಾಟಾ ಬಾಯ್ ಬಾಯ್.
ಅರಳಿ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅರಳಿ ಮಟ್ಟಿ
ಹಳ್ಳಿ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಳ್ಳಿ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲದೂರ. ಹಳ್ಳಿ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಳ್ಳಿ ಮಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲದೂರ.
ಛೇ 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 ಛೇ, ಸಾಕ್ ಸಾಕಾಗಿ ಹೊತ್ತು ನೋಡ್ರಿ ನಮ್ಮ ಗೌಡ್ರಮ್ನ್ಯಾಗ ಜೀತ ಇದ್ದ. ಮುಂಜಾನಿದ ಸಂಜೆ ತನಕ ಕೆಲಸ ಮಾಡಿದ್ರು, ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ತಲೆ ತಿಂತಾನ್ರಿ ನಮ್ಮ ಗೌಡ. ಇದ ಹರಿಯದ ವಯಸ್ಸಿನ್ಯಾಗ ಒಂದು ಚಂದನ ಹುಡುಗಿನ ನೋಡಿ ಲವ್ ಮಾಡಿ ಮದುವೆ ಆಗ್ಬೇಕಂತ ಮಾಡೇನ್ರಿ. ಈ ಊರಾಗ ಯಾವಾರ ಹೆಣ್ಣಿದ್ರಿ ಹೇಳ್ರಲ್ಲ, ಸಂಜಿಕ ಮನೆಗೆ ಬರ್ತೀನಿ ಹೆಣ್ಣು ಕೇಳಾಕ. ನನಗೇನು ಕಡಿಮೆ ಇಲ್ರಿ, 4-5 ಸಾವಿರ ಎಕರೆ ಹೊಲ ಐತಿ, 3,000 ಎಮ್ಮಿದಾವ್ರಿ. ಮತ್ತು ರೊಕ್ಕ ಅಂತೂ ರೆಕ್ಕನ ಇಲ್ರಿ, ರೊಕ್ಕ ಎಣಸಾಕ 20 ಆಳು ಹಚ್ಚಿದಿರಿ. ವರ್ಷದಾಗ ಲೆಕ್ಕ ಮಾಡಿ ಮುಗಿಸ್ತಾರ ನೋಡ್ರಿ. ಅದನ್ನೆಲ್ಲ ನಾನ ನೋಡ್ಕೊಳ್ದ. ನಮ್ಮ ಗೌಡ್ರು ಕ್ವಾಣ ಒಂದು ಕಳ್ಕೊಂಡತ್ರಿ, ಹೊಳಿ ಕಡೆ ಹೋಗಿತ್ತ ನೋಡ್ರಿ, ನಮ್ಮ ಮರ ಹಿಂದ್ ಕೂತಾರ. ಏನ ತುದಮಾಡಿ ಕಡೆ ಹೋಗೈತ ನೋಡ್ರಿ ಮತ್ತೆ ಹೇಳ್ರಿ. ಏನ ಮಂಟಿ ತೆಗಿನ ಕಡೆ ಹೋಗಿತ್ತಾರ ಹೇಳ್ರಿ ಪಾ, ಸಿಕ್ಕರೆ ಸಿಗ್ಬೋದ ಕಾಡೆ. ಹೋಗಿ ಹುಡುಕಿ ಆತ ಸಿಕ್ಕರೆ ಸಿಗ್ಬೋದ ಕಾಡೆ.
ಕಡಿಮೆ ಆತ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮನ್ನು ಸುತ್ತಿ ಸುತ್ತಿ ಕಂಗಲಾಗಿನ.